ಎಲ್ಲ ಈ ಕಡೆ ನೋಡಿ.
ರೆಕಾರ್ಡ್ ಇಪ್ಪತ್ತೈದು ವರ್ಷ ಸತತವಾಗಿ ಆಯ್ಕೆ ಆಗಿದ್ದಾರೆ ಅಂದರೆ ಸೊಸೈಟಿಯಲ್ಲಿ ರೆಕಾರ್ಡ್ ನಡೆಸ್ತಾರಂದರೆ ಅರ್ಥ. ಹೀಗಾಗಿ ಅವರಿಗೆ ನೀವೆಲ್ಲ ಬೆಂಬಲ ಕೊಟ್ಟು ನಡೆಸ್ತಾ ಇದ್ದೀರಿ. ಇದಕ್ಕೆ ಭಗವಂತನು ಅನುಗ್ರಹ ಮಾಡಲಿ ಅಂತೇಳಿ ಸಂದರ್ಭ ಕೇಳ್ಕೊಂತ, ಈಗಾಗಲೇ ನಲವತ್ತೊಂಬತ್ತು ವರ್ಷ ಮಳಗದ್ದೆ ಸೊಸೈಟಿ ಓಪನ್ ಆಗಿ ಅದರಲ್ಲಿ ಈಗಾಗಲೇ ಇಪ್ಪತ್ತೈದು ವರ್ಷವನ್ನು ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡು ನಡೆಸಿದ್ದಾರೆ. ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತಲೇ ಅರ್ಥ. ಯಾಕಂದರೆ ಐದು ವರ್ಷದ ಮೇಲೆ ಆಡಳಿತ ಮಾಡೋದೇ ಕಷ್ಟ. ಅಂಥ ಸಂದರ್ಭದಲ್ಲಿ ಇಪ್ಪತ್ತೈದು ವರ್ಷ ಮಾಡಿದ್ದಾರೆ ಅಂದರೆ ಜನರ ಮತ್ತು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತ ಅರ್ಥ. ಅದ್ರ ಜೊತೆಯಲ್ಲಿ ರೈತರು ಹಣ ತಗೊಂಡಾಗ ತಕ್ಷಣ ಕಟ್ಟಬೇಕು, ತಗೋಬೇಕು. ಅದು ನಮ್ಮ ರೈತರಲ್ಲಿ ಭಾರಿ ಸ್ವಲ್ಪ ಕಡಿಮೆ ಇರ್ತದೆ. ಇತ್ತೀಚೆಗೆಲ್ಲ ಅನುಕೂಲವಾಗಿದ್ದಾರೆ, ಏನು ತೊಂದರೆ ಇಲ್ಲ. ಇನ್ನೊಂದು ಸ್ವಲ್ಪ ಕಾಲ ಹಿಂದಿನ ಕಾಲದಲ್ಲಿ ಕಷ್ಟ ಇತ್ತು, ಈಗೇನು ಅಂಥದ್ದೇನು ಇಲ್ಲ. ಅದನ್ನು ಜವಾಬ್ದಾರಿಯಾಗಿ ತಗೊಂಡು ಮಾಡಬೇಕು. ಮತ್ತು ಸೊಸೈಟಿಲಿ ಏನೆಲ್ಲ ಅವಕಾಶ ಇದೆ ಅವನ್ನೆಲ್ಲ ಉಪಯೋಗಿಸಬೇಕು. ಈಗಾಗಲೇ ಅಧ್ಯಕ್ಷರು ಆ ಒಂದು ಹುಮ್ಮಸ್ಸಿದೆ, ಗೊಬ್ಬರಗಳನ್ನು ತರಿಸೋದು, ಅನೇಕ ಎಲ್ಲ ಉತ್ಪನ್ನಗಳನ್ನು ಮಾಡೋದು. ಈಗಾಗಲೇ ಒಂದು ಹೊಸ ಯೋಜನೆ ಕಿರು ಉದ್ಯಮ ಅಂತಿದಲ್ಲ ಅಂತ ಒಂದು ಎಲ್ಲ ಬಿಡುಗಡೆ ಮಾಡಿದ್ದಾರೆ. ರೈತರು ಅದರಲ್ಲೂ ಸಹ ಭಾಗಿಯಾಗಬೇಕು. ರೈತರಿಗೆ ಈ ಸಹ ಸೇವಾ ಸಹಕಾರ ಸಂಘದಿಂದ ಎಷ್ಟು ಉಪಯೋಗ ಬೇಕೋ ಅಷ್ಟು ಉಪಯೋಗ ಸಿಗುತ್ತೆ. ನಮಗೆ ಅದನ್ನು ತಗೊಳಕ್ಕಾಗಿಲ್ಲ ಈವರೆಗೂ. ಇನ್ನು ಮುಂದಾದರೂ ತಗೊಳ್ಳೋಕ್ಕೆ ಇಂಥ ಅಧ್ಯಕ್ಷರು, ನಿಮ್ಮ ಸದಸ್ಯರುಗಳು ಮತ್ತು ರೈತ ಬಂಧುಗಳು ಸಹಕರಿಸಿದರೆ ಅತ್ಯುತ್ತಮವಾಗಿ ಈಗಾಗಲೇ ಜಿಲ್ಲೆಗೆ ಉತ್ತಮ ಸಹಕಾರ ಸಂಘ ಅಂತೇಳಿ ಒಂದು ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಅಂತೇಳಿ ಸ್ವಲ್ಪ ಹೇಳಿ ಬಂತು. ಅದರಿಂದ ಇನ್ನೂ ರಾಜ್ಯ ಮಟ್ಟದಲ್ಲಿ ತಗೋಬೇಕು. ಈಗಾಗಲೇ ರೈತರಿಗೆ ನಿಮ್ಮಲ್ಲಿ ಹೈನುಗಾರಿಕೆಗೆ ಅವಕಾಶ ಇದೆಯಾ? ಹೈನುಗಾರಿಕೆ ಅವಕಾಶ ಅಧ್ಯಕ್ಷರುಗಳು ಅದನ್ನು ಹುಮ್ಮಸ್ಸು ಕೊಡಬೇಕು. ಮತ್ತು ಅದನ್ನು ಮಾಡಿದಾಗ ರೈತರಿಗೆ ಆರ್ಥಿಕವಾಗಿ ದಿನನಿತ್ಯ ಹಣ ಬರತಕ್ಕ ಒಂದು ವ್ಯವಸ್ಥೆ ಹೈನುಗಾರಿಕೆಯಿಂದ ಆಗ್ತದೆ. ಇನ್ನು ಅನೇಕ ಉಪಯೋಗಗಳಿದ್ದಾವೆ. ನಮ್ಮಲ್ಲಿ ನಮ್ಮ ರೈತರು ನಾವು ಅಷ್ಟು ತಿಳುವಳಿಕೆ ಇದ್ದಾರಲ್ಲ. ರೈತ ನಾವು ಬರೀ ಹೊಲ ಮಾಡೋದು, ತೋಟ ಮಾಡೋದು ಇದರಲ್ಲಿದ್ದೇವೆ. ಆದರೆ ಉದ್ಯಮದಲ್ಲಿ ಹೇಗೆ ಮುಂದುವರಿಬೇಕು ಅನ್ನೋದು ನಿಮ್ಮಂಥವ್ರು ಸಹಕರಿಸಿ ಹೇಳಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕಾಗುತ್ತದೆ. ಅದನ್ನು ನೀವು ಮುಂದೆ ಎಲ್ಲ ರೀತಿಯಲ್ಲೂ ರೈತರಿಗೆ ಎಷ್ಟು ಅನುಕೂಲ ಆಗಬೇಕು ಅದನ್ನು ನಿಮ್ಮ ಸೇವಾ ಸಹಕಾರ ಸಂಘದಿಂದ ಮಾಡಿಕೊಡಿ ಮತ್ತು ಮುನ್ನಡೆಸಿ ಅಂತ ಹೇಳಿ ನನಗೆ.
ಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ಹೊಳೆಕೊಪ್ಪ ದೇವಸ್ಥಾನದಲ್ಲಿ ಮಾಡಿದ್ವಿ. ಈ ಸರಿ ನಮ್ಮ ಸಂಘಕ್ಕೆ ಹದಿನಾರು ಲಕ್ಷದ ಏಳು ಸಾವಿರ ರೂಪಾಯಿ ಲಾಭ ಬಂದಿರ್ತದೆ. ಆಮೇಲೆ ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಮಳಲ್ಗದ್ದೆ ಈಗ ಸದ್ಯ ಈ ಗೋಡನ್ ರೆಡಿ ಆಗ್ತಾ ಇದೆ. ಗೊಬ್ಬರ, ಬೀಜದ ಭತ್ತ, ಔಷಧಿ ಅವಳಷ್ಟು ಕೊಡ್ತೀವಿ. ಆಮೇಲೆ ಕೆ ಸಿ ಸಿ ಎಲ್ ಸಾಲ, ಆಮೇಲೆ ಅಲ್ಪಾವಧಿ ಸಾಲ, ಮಧ್ಯಮಾವಧಿ ಸಾಲ ಎಲ್ಲ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗಂಗೆ ಎಲ್ಲ ಥರ ಸೌಲಭ್ಯವನ್ನು ವರ್ಷ ಕೊಡಲಾಗ್ಬೋದು ಅಂತ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಪರವಾಗಿ ತಮ್ಮಲ್ಲಿ ಕೇಳ್ಕೊತೀವಿ.